ರಸ್ತೆ ಸುರಕ್ಷತೆಗಾಗಿ ಮೋಟಾರು ಕಂಪನಿಗಳಿಗೆ ಸ್ಟಾರ್ ರೇಟಿಂಗ್ ವ್ಯವಸ್ಥೆ ದೃಢೀಕರಣ ಪತ್ರ ನೀಡಲಾಗುತ್ತಿದೆ ಎಂದು ರಸ್ತೆ ಹಾಗೂ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ರಾಜ್ಯಸಭೆಗಿಂದು ತಿಳಿಸಿದ್ದಾರೆ ರಸ್ತೆ ಸುರಕ್ಷತೆಯಲ್ಲಿ ರಸ್ತೆ ತಾಂತ್ರಿಕತೆ ಮತ್ತು ಆಟೋಮೊಬೈಲ್ ತಾಂತ್ರಿಕತೆ ಪ್ರಮುಖವಾಗಿವೆ ಈಗಾಗಲೇ ಎರಡು ಮೋಟಾರು ಕಂಪನಿಗಳಿಗೆ ಸ್ಟಾರ್ ರೇಟಿಂಗ್ ದೃಢೀಕರಣ ಪತ್ರ ನೀಡಲಾಗಿದೆ ರಸ್ತೆ ಸುರಕ್ಷತೆಯಲ್ಲಿ ಯಶಸ್ವಿ ವಿಧಾನಗಳನ್ನು ಅಳವಡಿಸಿಕೊಳ್ಳಲಾಗುತ್ತಿದೆ ಉತ್ತರಾಖಂಡ ಭಾಗದಲ್ಲಿ ಭೂಕುಸಿತ ರಕ್ಷಣಾ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದರು ರಸ್ತೆ ಅಪಘಾತದಲ್ಲಿ ಸಾವಿನ ಪ್ರಮಾಣ ಹತ್ತರಷ್ಟು ರಸ್ತೆ ಅಪಘಾತಗಳ ಸಂಖ್ಯೆಯಲ್ಲಿ ಶೇಕಡಾ ಹನ್ನೆರಡರಷ್ಟು ಹೆಚ್ಚಾಗಿದೆ ಸಾವಿನ ಪ್ರಮಾಣವನ್ನು ಶೇಕಡಾ ಐವತ್ತರಷ್ಟು ಇಳಿಸಲು ಗುರಿ ಹೊಂದಲಾಗಿದ್ದು ಈ ನಿಟ್ಟಿನಲ್ಲಿ ಸಾಲು ಶಿಸ್ತು ವೇಗ ನಿಯಂತ್ರಣಕ್ಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಟೋಲ್ ಪ್ಲಾಜಾಗಳಲ್ಲಿ ಈ ಹಿಂದೆ ಹನ್ನೆರಡು ನಿಮಿಷ ಕಾಯಬೇಕಿತ್ತು ಫಾಸ್ಟ್ಯಾಗ್ನಿಂದ ಈ ಅವಧಿ ಸುಮಾರು ನಲವತ್ತೇಳು ಸೆಕೆಂಡ್ಗೆ ಇಳಿದಿದೆ ಹೆದ್ದಾರಿಗಳಲ್ಲಿ ಪ್ರಯಾಣಿಸಿದಷ್ಟು ದೂರಕ್ಕೆ ಮಾತ್ರವೇ ಶುಲ್ಕ ಪಾವತಿ ಮಾಡುವ ತಂತ್ರಜ್ಞಾನವನ್ನು ಜಾರಿಗೆ ತರಲಾಗುತ್ತಿದೆ ಪ್ರಾಯೋಗಿಕವಾಗಿ ಈ ವ್ಯವಸ್ಥೆ ದೆಹಲಿ ಹೊರವಲಯಗಳಲ್ಲಿ ಜಾರಿಯಲ್ಲಿದೆ ಎಂದರು the 92% increase in toll revenue since fast track it is an advantage of 7,000 to 8000 crore per year now earlier waiting time at toll plaza was 12 minutes now with the fast track waiting time coming to 47 seconds 93% reduction but because of connectivity problem there are some where we are facing some technical problem and now we are resolving that but i am giving assurance to the honorable member ಶಾಲಾ ಕಾಲೇಜು ಮತ್ತು ಉನ್ನತ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಶೇಕಡಾ ಇಪ್ಪತ್ತಾರಕ್ಕೂ ಹೆಚ್ಚಾಗಿದೆ ವಿದ್ಯಾರ್ಥಿನಿಯರ ಸಂಖ್ಯೆಯು ಗಣನೀಯ ಏರಿಕೆಯಾಗುತ್ತಿದೆ ಎಂದು ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಸದನಕ್ಕೆ ತಿಳಿಸಿದರು ಪ್ರಶ್ನೋತ್ತರ ವೇಳೆಯಲ್ಲಿ ಅವರು ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯಡಿ ತಾಂತ್ರಿಕ ವೈದ್ಯಕೀಯ ಕಾನೂನು ವಿಷಯಗಳಲ್ಲೂ ಪ್ರಾದೇಶಿಕ ಭಾಷೆಗಳಲ್ಲಿ ಕಲಿಯಲು ಅವಕಾಶ ಕಲ್ಪಿಸಿಕೊಡಲಾಗಿದೆ ಎಂದರು प्रतिशत विद्यार्थियों की संख्या बढ़ रही यह प्रमाणित करता है कि देश की विद्यार्थी पढ़ने में इन दिनों में रुचि बढ़ाई है केवल विद्यार्थी नहीं अध्यक्ष महोदय सरकार ने राष्ट्रीय शिक्षा नीति बीजेपी सदस्य ईरणा कडाडी सीबीएसई पाठ्यक्रम दल कन्नड दलू अवकाश कल्पी को मन में सी बी एस द्वारा कन्नड़ में शिक्षा देने हेतु क्या कार्य किया गया है और केंद्र सरकार के अधीन कितने विद्यालयों में कन्नड़ भाषा में शिक्षा दी जा रही है मिनिस्टर। के उत्तरी धर्मेंद्र प्रधान विद्यार्थी बेडिक आधार तंत्र ज्ञान कन्नड दलू कलियो व्यवस्था कल्प पहला सप्लीमेंट्री में कलिता जी की सप्लीमेंट्री में यह कहा कि आज सीबीएसई पहली बार भारत की सभी लैंग्वेज में पढ़ने पढ़ाने की व्यवस्था कि एक सर्कुलर दिया है सब्जेक्ट टू डिमांड स्टूडेंट्स अगर विद्यार्थी चाहेगा कि मैं एक भाषा में पढ़ना चाहता हूं बाईस में उस सीबीएसई स्कूल में आज टेक्नोलॉजी को यूज करते हुए हम उनको पढ़ने पढ़ाने की व्यवस्था उपलब्ध कराएंगे ऐसे ही कन्नड़ भाषा में भी पढ़ने पढ़ाने की व्यवस्था की जा रही है एम्पलीफाई करता है ಇದಕ್ಕೂ ಮುನ್ನ ಕಾಂಗ್ರೆಸ್ ಮತ್ತು ಪ್ರತಿಪಕ್ಷಗಳ ಸದಸ್ಯರು ಗದ್ದಲ ಉಂಟು ಮಾಡಿದ್ದರಿಂದ ಕಲಾಪವನ್ನು ಪದೇ ಪದೇ ಮುಂದೂಡಲಾಯಿತು ಬೆಳಗ್ಗೆ ಸದನ ಸಮಾವೇಶಗೊಳ್ಳುತ್ತಿದ್ದಂತೆ ವಿರೋಧ ಪಕ್ಷಗಳ ಸದಸ್ಯರು ಭದ್ರತಾ ಲೋಪ ಹಾಗೂ ಸಂಸದರ ಅಮಾನತು ವಿರೋಧಿಸಿ ಫಲಕಗಳನ್ನು ಹಿಡಿದು ಘೋಷಣೆ ಕೂಗಿ ಕಲಾಪಕ್ಕೆ ಅಡ್ಡಿಪಡಿಸಿದರು ಸಭಾಪತಿ ಜಗದೀಪ್ ಧನಕರ್ ಪ್ರತಿಭಟನಾ ನಿರತ ಸದಸ್ಯರನ್ನು ಸಮಾಧಾನಪಡಿಸಲು ಯತ್ನಿಸಿದರು ಆದರೂ ಗದ್ದಲ ಮುಂದುವರೆದಿದ್ದರಿಂದ ಕಲಾಪವನ್ನು ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಮುಂದೂಡಿದರು ಮತ್ತೆ ಎರಡು ಬಾರಿ ಸದನ ಸೇರಿದಾಗ ಇದೇ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಮೂರನೇ ಬಾರಿ ಸದನ ಸೇರಿದಾಗ ಸಭಾಪತಿ ಅವರು ಸದಸ್ಯರ ನಡವಳಿಕೆಯಿಂದ ಸದನದ ಗೌರವಕ್ಕೆ ಚ್ಯುತಿಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು ಮೇಲೆ ಬರ್ದಾಶ್ತ ಕೂಗಾ ಪದಿಮಾ ಸುರಕ್ಷಿತ ಸದನ ಕಾಮ इस पद की गरिमा रखना मेरा काम है आप अंदाजा नहीं लगा सकते क्या हुआ है कि एक सांसद के सांसद ने इस निंदनीय बड़ी का 12 घंटे के सदन सेरीदागा प्रतिपक्षಗಳ ಸದಸ್ಯರ ಗದ್ದಲದ ನಡುವೆ ಸಂಸದೀಯ ವ್ಯವಹಾರಗಳ सचिव ಪ್ರಹ್ಲಾದ್ ಜೋಶಿ ಉಪರಾಷ್ಟ್ರಪತಿ ಅವರನ್ನು ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಅಪಮಾನಿಸಿರುವುದು ಖಂಡನೀಯ ಈ ಹಿಂದೆಯೂ ರಾಹುಲ್ ಗಾಂಧಿ ಪದೇ ಪದೇ ರಾಷ್ಟ್ರಪತಿ ಹಾಗೂ ಪ್ರಧಾನಿಯವರನ್ನು ಅಪಮಾನಿಸಿದ್ದಾರೆ ಇದು ಬುಡಕಟ್ಟು ಮತ್ತು ಹಿಂದುಳಿದ ವರ್ಗಗಳಿಗೆ ಮಾಡಿದ ಅಪಮಾನವಾಗಿದೆ ಇದರ ವಿರುದ್ಧ ಹಾಗೂ ಸಭಾಪತಿ ಸ್ಥಾನಕ್ಕೆ ಗೌರವ ತೋರಲು ಆಡಳಿತ ಪಕ್ಷದ ಸದಸ್ಯರು ಎದ್ದು ನಿಂತು ಪ್ರಶ್ನೋತ್ತರ ವೇಳೆಯಲ್ಲಿ ಭಾಗವಹಿಸುತ್ತೇವೆ ಎಂದರು ಪಾರ್ಟಿ ಪೂರ್ವ ಅಧ್ಯಕ್ಷ ಪ್ರೊಟೆಸ್ಟ್ संविधान के सम्मान में हम आपके अनुमति से लेके खड़े होकर पूरा एक घंटे खड़े होकर हम इस क्वेश्चन मौन धारण करके हम इस क्वेश्चन अवर में पार्टिसिपेट करते हैं इसीलिए आपका मैं अनुमति भी मैं प्रार्थना करता हूं सर